Audio Jungle.
Slow forward.
ಸ್ವಾಮಿ ಸರಿ ಈ ಹೆಂಗೆ ತೆಗಿ.
Present arm. Guard of honor. Guard of honor. Slow forward. Guard of honor. Dismiss.
ಸಂಘದ ಪರವಾಗಿ ಧನ್ಯವಾದಗಳು ತಿಳಿಸ್ತೇನೆ. ಒಂದು 500 ಪ್ಲೇಟ್ ನಿಮ್ಮ ಕಡೆಯಿಂದ 500 ಪ್ಲೇಟ್ ಅನ್ನ ಸರ್.
ವಿಡಿಯೋ ಆಗತ್ತಾ?
ಸ್ವಲ್ಪ ಮಾಡಿಬಿಡ್ರಿ, ನಮ್ಮ ವಿಜಯ್ ಕಾಣ್ಬೇಕು.
ಸಾಹೇಬ್ರಿಗೆ, ವೀರ ಕನ್ನಡಿಗ ಪಟ್ಟಣಶೆಟ್ಟಿ ಸಾಹೇಬ್ರಿಗೆ, ವೀರ ಕನ್ನಡಿಗ ಪಟ್ಟಣಶೆಟ್ಟಿ ಸಾಹೇಬ್ರಿಗೆ.
ಶುಭಾಶಯಗಳು. ನಮ್ಮ ಇವರು ಗಂಗಾವತಿ ವಕೀಲರಿಗೆ ಎಷ್ಟೊಂದು ಸಮಾಜದ ಬಗ್ಗೆ ಕಾಳಜಿ ಇದೆ ಅಂತ ಹೇಳಿದ್ರೆ, ಅವರೊಂದು 15-20 ದಿನದ ಹಿಂದೆ ಅವರು HM Manjunath ಇರ್ಬೋದು, ಅಧ್ಯಕ್ಷರು ಇರ್ಬೋದು, SN ನಾಯ್ಕರು ಇರ್ಬೋದು, ಮತ್ತು ಅವರು ವಕೀಲ ಸಂಘದವರು ನಮ್ಮ ಚೇಂಬರಿಗೆ ಬಂದು ಅವರು ನಮ್ಮ ಗಂಗಾವತಿಯಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಇದ್ದರೂ ಸಹ ಎಲ್ಲೆಲ್ಲೋ ಎಲ್ಲ ಕಡೆಯೂ ನಾವು ಪ್ಲಾಸ್ಟಿಕ್ ಅದು ಪ್ಲೇಟ್ಗಳನ್ನು ಕಂಡು ಬರ್ತಾಯಿದೆ, ಅದಕ್ಕೇನಾದರೂ ಒಂದು ಪರಿಹಾರ ಕಂಡುಹಿಡಬೇಕು ಅಂತೇಳಿ ನಾವು ಚರ್ಚೆ ಮಾಡಿದಾಗ ನಮ್ಮ ಆಲೋಚನೆ ಬಂದಿದ್ದು ಅಂತ ಹೇಳಿದ್ರೆ, ನಾವೇ ಒಂದು ಅದೇ ನಮ್ಮ ನಿಮ್ಮ ವಕೀಲರ ಸಂಘದಿಂದಲೇ ಒಂದು ಪ್ಲೇಟ್ಸನ್ನು ರೆಡಿ ಮಾಡಿ ಅದನ್ನು ಉಚಿತವಾಗಿ ಅವ್ರಿಗೆ ಯಾವುದೋ ಕಾರ್ಯಕ್ರಮ ಇದ್ದರೂ ಸಹ ಅವ್ರಿಗೆ ಉಚಿತವಾಗಿ ಕೊಟ್ಟು ಅದನ್ನು ವಾಪಸ್ ತಂದು ಕೊಡುವಂತೆ ಮಾಡಿದ್ರೆ ನಮ್ಮ ಗಂಗಾವತಿ ನಗರದಲ್ಲಿ ಪ್ಲಾಸ್ಟಿಕ್ ಹಾವಳಿ, ಪ್ಲೇಟ್ ಹಾವಳಿ ಕಡಿಮೆ ಆಗುತ್ತೆ ಅಂತೇಳಿ ನಾವು ಹೇಳಿದ ತಕ್ಷಣ ಅವರಿಗೆ ಹ್ಯೂಮನ್ ರೈಟ್ಸ್ ಅವರು ಸ್ಪಾನ್ಸರ್ ಸಿಕ್ಕಿದ್ರು, ಅವರು ಸಹ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರು. ಮತ್ತು ಆ ಪ್ಲೇಟಿನ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಆ ಪ್ಲೇಟ್ಗಳ ಮೇಲೆ, ನೀವೆಲ್ಲ ಪ್ಲೇಟ್ಗಳ ಮೇಲೆ ಬಸವಣ್ಣವ್ರ ವಚನ ಇರ್ಬೋದು, ಅಂಬೇಡ್ಕರ್ ಅವ್ರದ್ದು ಕೋಟ್ಸ್ ಇರ್ಬೋದು, ಮತ್ತು ವಿವೇಕಾನಂದ ಅವ್ರದ್ದು ಕೋಟ್ಸ್ ಇರ್ಬೋದು, ಆ ಪ್ಲೇಟ್ಗಳ ಮೇಲೆ ನೀವು ಕಂಡು ಬರ್ತದೆ. ಹಾಗಾಗಿ ನೀವು ಈ ಗಣರಾಜ್ಯೋತ್ಸವದ ದಿನ ನೀವು ಪ್ರತಿಜ್ಞೆ ಏನು ಮಾಡ್ಬೇಕಂತ ಹೇಳಿದ್ರೆ, ನಾವು ಗಂಗಾವತಿ ನಗರವನ್ನು ಸ್ವಚ್ಛವಾಗಿ ಇಡ್ತೇವೆ ಅಂತೇಳಿ ಪ್ರತಿಜ್ಞೆ ಮಾಡಿಬಿಟ್ಟು, ನಾವು ಪ್ಲಾಸ್ಟಿಕ್ ಇನ್ನೊಮ್ಮೆ ಯೂಸ್ ಮಾಡ್ದೇ ನಿಮಗೆ ನೀವು ಪ್ಲೇಟಿದ ಅವಶ್ಯಕತೆ ಬಿದ್ದಾಗ ಗಂಗಾವತಿ ವಕೀಲರ ಸಂಘದಿಂದ ನೀವು ಪ್ಲೇಟ್ಗಳನ್ನು ತಗೊಂಡು ಹೋಗಿ ಉಪಯೋಗ ಮಾಡಿದ ನಂತರ ಅದನ್ನು ವಾಪಸ್ ನೀಡಿ ನಗರವನ್ನು ಸ್ವಚ್ಛವಾಗಿಡ್ರಿ ಅಂತೇಳಿ ಕೇಳ್ಕೊಂಡೆ ಈ ಮೂಲಕ.
ಗಣರಾಜ್ಯೋತ್ಸವದ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತಿನ ವಿಶೇಷತೆ ಏನಂದ್ರೆ, ನಮ್ಮ 3 ಜನ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅವರ ಒಂದು ಮಾರ್ಗದರ್ಶನಂತೆ, ಸೂಚನೆಯಂತೆ ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಗಂಗಾವತಿಯಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ವಕೀಲರ ಸಂಘದ ಮುಖಾಂತರ ನಾವು ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಗಂಗಾವತಿ ನಗರ ಆಗಲಿ ಗ್ರಾಮೀಣ ಆಗಲಿ ಉಚಿತವಾಗಿ ಪ್ಲೇಟ್ ಕೊಡ್ತೀವಿ. ಆ ಕಾರ್ಯಕ್ರಮಕ್ಕೆ ಪ್ಲೇಟ್ ತಗೊಂಡು ಅದನ್ನ ಯೂಸ್ ಮಾಡಿ ಮತ್ತೆ ನಮ್ಮ ವಕೀಲರ ಸಂಘಕ್ಕೆ ಯಾವುದೇ ದುಡ್ಡಿಲ್ಲ, ಯಾವುದೇ ಡಿಪಾಸಿಟ್ ಇಲ್ಲ, ತೆಗೆದುಕೊಂಡು ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕಂತೇಳಿ ಗಂಗಾವತಿ ಜನರನ್ನ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಕೇಳಿಕೊಳ್ತೇನೆ. ಈ ಒಂದು ಉದ್ದೇಶಕ್ಕಾಗಿ ನಮ್ಮ ವುಮೆನ್ ರೈಟ್ಸ್ನ ಇಬ್ಬರು ಕೂಡ ಅವರು ನಾವು ಒಂದು ಕೇಳಿಕೊಂಡಾಗ 101 ಪ್ಲೇಟು 101 ಗ್ಲಾಸ್ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ. ಅದಕ್ಕೆ ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಸನ್ಮಾನಿಸಲಾಗುವುದು. ಅದ್ರ ಜೊತೆಗೆ ಅವ್ರಿಗೆ ಪೂರಕವಾದ ಧನ್ಯವಾದಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಹಾಗೆ ಕೂಡ ಇದರ ಉಪಯೋಗವನ್ನು ಪ್ಲೇಟು ಮತ್ತು ಗ್ಲಾಸ್ ಮುಂಬರತಕ್ಕಂಥ ಯಾವುದೇ ಕಾರ್ಯಕ್ರಮ ಇದ್ರೆ ಇದನ್ನ ತಗೊಂಡು ಗಂಗಾವತಿಯ ತಾಲೂಕಿನ ಎಲ್ಲ ಜನರು ಇದರ ಸದುಪಯೋಗ ಪಡ್ಕೊಳ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ. ಜೈ ಹಿಂದ್, ಜೈ ಗಂಗಾವತಿ.
ವಿರೋಧಿ ಸಂಸ್ಥೆಯಿಂದ ಜಿಲ್ಲಾಧ್ಯಕ್ಷರು ನಾನು ಶ್ರೀ ಡಾಕ್ಟರ್ ಕೆ ಶ್ರೀನಿವಾಸ್ ಅಂತೇಳಿ. ಈಗ ನಮ್ಮ ವಕೀಲರ ಸಂಘದ ಅಧ್ಯಕ್ಷರ ಜೋಡಿ, ಆಮೇಲೆ ಸೆಕ್ರೆಟ್ರಿ ಅವ್ರ ಜೋಡಿ, ಆಮೇಲೆ ಜಡ್ಜ್ ಸಾಹೇಬ್ರ ಜೋಡಿ ಒಂದು ಚರ್ಚೆ ನಡೆದ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕನ್ನೋ ಮಾತು ಬಂದಿತ್ತು ವಿಷಯ. ಆದ ಸಂದರ್ಭದಲ್ಲಿ ನಾವು ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯಿಂದ ನಾವೊಂದು ಪ್ಲೇಟು ಗ್ಲಾಸು ಕೊಡ್ತೀವಿ ಅಂತೇಳಿ ಸಾಹೇಬರಿಗೆ ಹಾಗೂ ವಕೀಲರ ಸಂಘದ ಅಧ್ಯಕ್ಷರಿಗೆ, ಸೆಕ್ರೆಟ್ರಿ ಅವರಿಗೆ ಮನವಿ ಮಾಡಿದ್ವಿ. ಆದ ಕಾರಣ ಇವತ್ತು ಅವರಿಗೆ ಮುಟ್ಟಿಸಿ.
77ನೇ ಸ್ವಾತಂತ್ರ್ಯ ಗಣರಾಜ್ಯೋತ್ಸವ ಶುಭಾಶಯಗಳೆಲ್ಲರಿಗೂ. ನಾವು ಮಾನವ ಹಕ್ಕುಗಳು ಭ್ರಷ್ಟಾಚಾರ ಕಡೆಯಿಂದ ಏನೇ ಒಳ್ಳೆ ಕೆಲಸ ಆಗುತ್ತಂದ್ರೆ ಅದಕ್ಕೆ ನಾವು ಮುಂದಿದ್ದು ಯಾವುದಕ್ಕಾರ ಮಾಡ್ತೀವಿ ಅಂತೇಳಿ ಎಲ್ಲರಿಗೂ ಈ ವಿಷಯ ತಿಳಿಸ್ತಾ ಇದ್ದೀನಿ. ಹಿಂಗೆ ಜಡ್ಜ್ ಸಾಹೇಬ್ರವರು ಹೇಳಿದ ಬಿಟ್ಟಲೆ ನಾವು ಇದನ್ನು ಮಾಡೋಣ ಅಂತೇಳಿ ಮುಂದಕ್ಕೆ ಬಂದು ಇದು ಮಾಡಿದ್ವಿ. ಎಲ್ಲರಿಗೂ ಧನ್ಯವಾದ.
ಗಣರಾಜ್ಯೋತ್ಸವ ದಿನಾಚರಣೆ ನಮ್ಮ ಸ್ವತಂತ್ರ ಭಾರತ ಭಾಳ ಸಂತೋಷದ ದಿನ ಇದು, ಗಣರಾಜ್ಯೋತ್ಸವ ದಿನ. ಮತ್ತು ನಮ್ಮ ನಮ್ಮ 4-3 ಜನ ಜಡ್ಜಸ್ ಸಮ್ಮುಖದಲ್ಲಿ ಮತ್ತು ಹಾಗೂ ನಮ್ಮ ಈ ಪ್ಲಾಸ್ಟಿಕ್ ಮುಕ್ತ ಒಂದು ಅಧಿಕಾರಿಗಳ ಜೊತೆಗೆ ಮತ್ತು ನಮ್ಮ ಎಲ್ಲ ವಕೀಲರ ಒಂದು ಜೊತೆಗೆ ನಾವೇನಪ್ಪ ಪ್ಲಾಸ್ಟಿಕ್ ಮುಕ್ತ ಒಂದು ನಗರವನ್ನಾಗಿ ಗಂಗಾವತಿ ಮತ್ತು ಗಂಗಾವತಿಯಲ್ಲಿ ಮತ್ತು ಹಳ್ಳಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಒಂದು ಪ್ರದೇಶವನ್ನು ಮಾಡ್ತಕ್ಕಂಥದ್ದು ಯೋಗ್ಯವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾಗೋಣ ಮತ್ತು ಇದು ಒಂದು ಅಚ್ಚುಕಟ್ಟಾದ ಒಂದು ವ್ಯವಸ್ಥೆ. ಆ ಕಾರಣದಿಂದ ಈ ಒಂದು ಪ್ಲೇಟ್ ಮುಖಾಂತರ ನಾವು ಯಾವುದೇ ಪ್ಲಾಸ್ಟಿಕ್ ಬಳಸಬಾರ್ದು, ಗ್ಲಾಸ್ ಆಯಿತು, ಪ್ಲೇಟ್ ಆಯಿತು, ಪ್ಲಾಸ್ಟಿಕ್ ಬಳಸಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಅಧಿಕಾರಿಗಳು ಏನಪ್ಪ ಅಂದರೆ ಒಂದು ಪ್ಲೇಟ್ ಮುಖಾಂತರನೇ ನಾವು ಬಳಸಬೇಕಂತಕ್ಕಂಥದ್ದು ಹೇಳಿದ್ದಾರೆ. ಮತ್ತು ನಮ್ಮ ನ್ಯಾಯಾಧೀಶರ ಒಂದು ಆಸೆಯ ಮೇರೆಗೆ ಮತ್ತು ನಮ್ಮ ಒಂದು ಈ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕಂತ ಒಂದು ದೃಷ್ಟಿಯಿಂದ ಆ ಪ್ಲೇಟನ್ನು ಮಾಡಬೇಕೆಂಬುದು ಅವರು ಹೇಳಿದ್ದಾರೆ. ಆದ ಕಾರಣ ಅವರ ಒಂದು ಆದೇಶದ ಮೇರೆಗೆ ನಮ್ಮ ಎಲ್ಲ ವಕೀಲರ ಸಂಘ, ವಕೀಲರ ಎಲ್ಲರ ಒಂದು ಆಸೆಯ ಮೇರೆಗೆ ನಾನು ಒಂದು 500 ಪ್ಲೇಟ್ಗಳನ್ನು ಕೊಡಲು ಇಚ್ಛಿಸುತ್ತೇನೆ. ಏಕೆಂದರೆ ಇದು ಒಂದು ಒಳ್ಳೆಯ ಭಾವನೆ, ಪ್ಲೇಟು ಮತ್ತು ಗ್ಲಾಸನ್ನು ಕೊಡಲು ಇಚ್ಛಿಸುತ್ತೇನೆ. ಅದು ಎಲ್ಲರೂ ಇದೇ ರೀತಿಯಿಂದಲೇ ಎಲ್ಲ ನಮ್ಮ ಗಂಗಾವತಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಒಂದು ಪ್ರದೇಶವಾಗಲಿ ಅಂತಕ್ಕಂಥದ್ದು.
ಒಂದು ಒಳ್ಳೆ ಗಣರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೆ. ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ ಏನಪ್ಪಾ ಅಂದ್ರೆ, ನಾವು ರಾಷ್ಟ್ರೀಯ ಹಬ್ಬಗಳಂತ ಆಚರಣೆ ಮಾಡೋದು ಎರಡು, ಒಂದು ಸ್ವತಂತ್ರ ದಿನಾಚರಣೆ ಹಾಗೂ ರಿಪಬ್ಲಿಕ್ ಡೇ. ಅದರಲ್ಲಿ ಏನಪ್ಪ ಸ್ಪೆಷಲ್ ಅಪ್ಪ ಡಿಫ್ರೆನ್ಸು ಸ್ವತಂತ್ರಕ್ಕೆ ಉತ್ಸವಕ್ಕೆ ಅಂಡ್ ಗಣರಾಜ್ಯೋತ್ಸವಕ್ಕೆ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಭಾರತದ ಸ್ವತಂತ್ರ ನಾವು ಏನು ಇಂಡಿಪೆಂಡೆನ್ಸ್ ಆಚರಣೆ ಮಾಡ್ತೀವಲ್ಲ, ಅವಾಗ ನಮ್ಮ ಜೆಂಡಾ ಕೆಳಗ್ಲಿಂದನೇ ನಾವು ಮೇಲೆ ಏರಿಸ್ತೀವಿ. ಅಂದ್ರೆ ಇವತ್ತು ನಮ್ಗೆ ಸ್ವತಂತ್ರ ಸಿಕ್ಕಿದೆ ಅಂತೇಳಿ. ಸೊ ಇವತ್ತು ಗಣರಾಜ್ಯೋತ್ಸವ ಇರೋದ್ರಿಂದ, ಈಗ ಆಲ್ರೆಡಿ ನಾವು ಸ್ವತಂತ್ರ ಇರೋದ್ರಿಂದ, ನಮ್ಮ ಒಂದು ಸ್ವಂತ ಕಾನ್ಸ್ಟಿಟ್ಯೂಷನ್ ಫ್ರೇಮ್ ವರ್ಕ್ ಮಾಡಿದ್ಮೇಲೆ, ನಮ್ಮ ಒಂದು ಕಾನ್ಸ್ಟಿಟ್ಯೂಷನ್ ಅಡಾಪ್ಟ್ ಮಾಡಿರೋದ್ರಿಂದ ಜೆಂಡಾ ಮೇಲೆ ಇರ್ತತೆ, ಅಲ್ಲಿಂದನೇ ನಾವು ಬಿಡುಗಡೆಗೊಳಿಸ್ತೀವಿ, ಅಂದ್ರೆ ಅನ್ಫರ್ಲ್ ಮಾಡ್ತೀವಿ. ಇದು ಡಿಫ್ರೆನ್ಸು ಬಹಳಷ್ಟು ಮಂದಿ ಗೊತ್ತಿದೆ ಅನ್ಕೊಂತೀನಿ. ಅದೇ ರೀತಿ ನಮ್ಮ ಸ್ವತಂತ್ರ ದಿನಾಚರಣೆಯಲ್ಲಿ ಏನಿದೆಪ್ಪ ಅಂದ್ರೆ, ರೆಡ್ ಫೋರ್ಟ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಅಲ್ಲಿ ಫ್ಲಾಗ್ ವಾಶ್ ಮಾಡ್ತಾರೆ. ಅದೇ ರೀತಿ ಇವತ್ತು ಗಣರಾಜ್ಯೋತ್ಸವ ಇರೋದ್ರಿಂದ ನಮ್ಮ ಕಾನ್ಸ್ಟಿಟ್ಯೂಷನ್ ಹೆಡ್ ಆಗಿರೋದಂತ ಪ್ರೆಸಿಡೆಂಟ್ ದ್ರೌಪದಿ ಮುರ್ಮು ಅವರು ಇವತ್ತು ಕರ್ತವ್ಯ ಪಥನಲ್ಲಿ ಅಲ್ಲಿ ಒಂದು ನಮ್ಮ ಜೆಂಡಾನ ಅನ್ಫರ್ಲ್ ಮಾಡ್ತಾರೆ ಅಲ್ಲಿ. ಸೊ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದೇ ರೀತಿ ನಮ್ಮ ಸಂವಿಧಾನ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಹಾಗೂ ಅವರ ಟೀಮ್ ಅವರಲ್ಲಿ ಸೇರಿಸಿ ಎಲ್ಲ ಮಾಡಿರುವಂಥ ಈ ಸಂವಿಧಾನ ಏನಪ್ಪಾ ಅಂದ್ರೆ, ಜನಗಳಿಂದನೇ ಆಯ್ಕೆ ಆಗಿರುವಂತ ಅವರೇ ಈ ಸರ್ಕಾರ ಈ ಒಂದು ದೇಶ ನಡೆಸ್ಬೇಕನ್ನೋದೇ ಒಂದು ಮುಖ್ಯ ಧ್ಯೇಯ. ಅದರಂತೆಯೇ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಮೊಟ್ಟ ಮೊದಲ ನಮ್ಮ ಜನಗಳಿಂದ ಆಯ್ಕೆ ಆಗಿರುವಂತ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ನಮ್ಮ ಭಾರತ ದೇಶದ ಪ್ರೆಸಿಡೆಂಟ್ ಅವರು. ಅಂಡ್ ನಮ್ಮ ಈ ಸಂವಿಧಾನ ಏನಪ್ಪಾ ಅಂದ್ರೆ ಸಾಕಷ್ಟು ತಿದ್ದುಪಡಿಯನ್ನು ಕಂಡಿದೆ. ಆ ಸಾಕಷ್ಟು ತಿದ್ದುಪಡಿಯಲ್ಲಿ 1951ರಲ್ಲಿ ಫಸ್ಟ್ ತಿದ್ದುಪಡಿ ಕಂಡಿದ್ದು, ಕೊನೆಯ ತಿದ್ದುಪಡಿ ಬಂದು 106ನೇ ತಿದ್ದುಪಡಿ. 33% ಮಹಿಳಾ ಅವ್ರಿಗೆ ಲೈಕ್ ಲೋಕಸಭಾ ಮತ್ತು ರಾಜ್ಯಸಭಾ ಹಾಗೂ ಡೆಲ್ಲಿ ಅಸೆಂಬ್ಲಿಯಲ್ಲಿ ಅವ್ರಿಗೆ ರಿಸರ್ವೇಷನ್ ಕೊಡ್ಬೇಕನ್ನೋದು ಒಂದು 106 ಒಂದು ಲಾಸ್ಟ್ ಇದೆ. ಅಂಡ್ 130ನೇ ಒಂದು ನೆಕ್ಸ್ಟ್ ಒಂದು ಇನ್ನೊಂದು ಪ್ರಪೋಸಲ್ ಇಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಭಾರತ ದೇಶದ ಪ್ರಧಾನಮಂತ್ರಿ ಆಗಿರಲಿ, ಮುಖ್ಯಮಂತ್ರಿ ಆಗಿರಲಿ, ಅವ್ರು ಯಾವುದೇ ರೀತಿ ಒಂದು ಕರಪ್ಷನ್ ಅಲ್ಲಿ 5 ವರ್ಷಕ್ಕಿಂತ ಜಾಸ್ತಿ ಇರುವಂತ ಸೆರೆವಾಸ ಇರುವಂತ ಯಾವುದೇ ಪನಿಷ್ಮೆಂಟ್ ಅಲ್ಲಿ ಅವರು ಆ ಒಂದು 30 ವರ್ಷ 30 ದಿವಸ ಜೈಲಲ್ಲಿ ಇದ್ದಂದ್ರೆ ಅವರು ರಿಸೈನ್ ಮಾಡುವಂತ ಒಂದು ಬಿಲ್ ಇದೆ, ಆ ಪಾಸ್ ಇದೆ. ಸೊ ನಮ್ಮ ಭಾರತ ದೇಶ ಕರಪ್ಟ್ ಲೆಸ್ ಆಗ್ಲಿ, ಮುಂದೆ ಬೆಳಿಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವ.
ಕರೆಕ್ಟ್.
ಸಮಸ್ತ ಭಾರತ ನಾಡಿನ ಜನತೆಗೆ 77ರ ಗಣರಾಜ್ಯೋತ್ಸವ ಶುಭಾಶಯಗಳು.
ನಮ್ಮ ವಕೀಲರ ಸಂಘಕ್ಕೆಲ್ಲ
ಈ 77 ಗಣರಾಜ್ಯೋತ್ಸವ ನಮ್ಮ ದೇಶದಲ್ಲಿ ಮುಂದಿನ ವರ್ಷ ಅಂತ ಅಭಿವೃದ್ಧಿ ಬರಲಿ, ಶಾಂತಿ ನೆಮ್ಮದಿ ಇರಲಿ ಅಂತಂದು ಈ ಸಂದರ್ಭ.